ನಮಸ್ಕಾರ. ನಮ್ಮ ನಂದಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಹೋಮ್ ಸ್ಟೇ ಇದೆ, ಹ್ಯಾಪಿ ರಿಟ್ರೀಟ್ಸ್. ಆ ಹ್ಯಾಪಿ ರಿಟ್ರೀಟ್ಸ್ ಹೋಮ್ ಸ್ಟೇಯಲ್ಲಿ ನಿನ್ನೆ ಒಂದು ಮರ್ಡರ್ ರಿಪೋರ್ಟ್ ಆಗಿದೆ. ನಾವು ಸ್ಥಳಕ್ಕೆ ಹೋಗುವಾಗ ಟೈಮಲ್ಲಿ ಪರಿಶೀಲನೆ ಮಾಡಿದ್ದೀವಿ, ಒಬ್ಬರು ಪರ್ಸನ್ದು ಬಾಡಿ ಸಿಕ್ಕಿದೆ. ಈ ಆ್ಯಕ್ಚುಲಿ ಎಲ್ಲರೂ ಅಲ್ಲಿ ಹೌಸ್ ಕೀಪಿಂಗ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಮೋಸ್ಟ್ ಆಫ್ the staff ಆಸಾಮಿಂದ ಬಂದಿದ್ದಾರೆ. ಆಸಾಮ್ದವರು ಎಲ್ಲ ಅಲ್ಲಿ ಹೌಸ್ ಕೀಪಿಂಗ್ ಕೆಲಸ ಮಾಡ್ತಾ ಇದ್ದಾರೆ. ಅವರದ್ದು ಒಂದು ಗಲಾಟೆ ಆಯಿತು. ಸೊ ನಮ್ಮ ಡಿಸೀಸ್ಗೆ ನಾವು ಐಡೆಂಟಿಫೈ ಮಾಡಿದ್ದೀವಿ. ಕಳೆದ 3-4 ತಿಂಗಳಿಂದ ಕೆಲಸ ಮಾಡ್ತಾರೆ ಹ್ಯಾಪಿ ರಿಟ್ರೀಟ್ಸ್ ಹೋಮ್ ಸ್ಟೇಯಲ್ಲಿ. ಮೋಹನ್ ಅವರದು ಹೆಸರು, ಅರೌಂಡ್ 27 years age, Hailakandi district, Assam ಅವರದು ವಾಸ. ಇವರದು ಬೇರೆ ಫ್ರೆಂಡ್ಸ್ ಇದ್ದಾರೆ, ಹರಿಧನ್, ದಿನೇಶ್, ಧ್ಯಾನ್ ಚಂದ್. ಇವರು ಎಲ್ಲರೂ ಕೂಡ ಹೆಲ್ಕಂಡಿ ಡಿಸ್ಟಿಕ್, ಆಸಾಮ್. ಇವರು ಡ್ಯೂಟಿ ಆದಮೇಲೆ ರಾತ್ರಿ ಟೈಮ್ಗೆ ಏನಾದರೂ ಕುಡಿತಾ ಇದ್ದಾರೆ. ಆ ಟೈಮ್ಗೆ ಏನಾದರೂ ಗಲಾಟೆ ಸ್ಟಾರ್ಟ್ ಆಯಿತು ಮೊಬೈಲ್ ವಿಚಾರ ಬಗ್ಗೆ. ಮತ್ತು ಫ್ಯಾಮಿಲಿಗೆ ಏನು ತಿಳಿಸಿದ್ದಾರೆ ಕಿ ಈ ಥರ ಕುಡಿತಾ ಇದ್ದಾರೆ, ಪಾರ್ಟಿ ಮಾಡ್ತಾ ಇದ್ದಾರೆ. ಈ ಥರ ಬೇಜಾರಾಗಿ ಅಟ್ಯಾಕ್ ಮಾಡಿದ್ದಾರೆ ಅವ್ರ ಮೇಲೆ. ಪಕ್ಕದಲ್ಲಿ ಒಂದು ವುಡನ್ ನೈಫ್ ಥರ ಸಿಗುತ್ತು ಅವರಿಗೆ, ಶಾರ್ಪ್ ಎಜ್ಡ್ ವುಡನ್ ಪೀಸ್ ಸಿಗುತ್ತೆ ಅವರಿಗೆ. ಆ ವೆಪನಿಂದ ಅವರು ಅಟ್ಯಾಕ್ ಮಾಡಿದ್ದಾರೆ ಅವರ ಮುಖ ಮೇಲೆ ಮತ್ತು ಜಗುಲರ್ ವೇನ್ ಮೇಲೆ. ಸೊ ಅವರದು ಡೆತ್ ಆಯಿತು. ಆಮೇಲೆ ಈ ಮೂರು ಜನ ಟೋಟಲ್ ಆರೋಪಿ ಯಾರು ಇದ್ದಾರೆ, ಹರಿಧನ್, ದಿನೇಶ್ ಮತ್ತು ಧ್ಯಾನ್ ಚಂದ್, ಅವರಿಗೆ ನಾವು ರಾತ್ರಿ ಅರೆಸ್ಟ್ ಮಾಡ್ಕೊಂಡಿದ್ದೀವಿ. ಈಗ ಆಲ್ರೆಡಿ ಅವರ ಫ್ಯಾಮಿಲಿ ವಗೇರೆ ಕೂಡ ಇನ್ಫಾರ್ಮ್ ಮಾಡ್ಕೊಂಡಿದ್ದೀವಿ. ನೋಡೋಣ, ಇನ್ವೆಸ್ಟಿಗೇಷನ್ ನಡ್ತಾ ಇದೆ. ಬೇರೆ ಏನಾದರೂ ಆ್ಯಂಗಲ್ ಇದೆ, ಅದು ಕೂಡ ಪತ್ತೆ ಮಾಡ್ತೀವಿ.
ಅಂದ್ರೆ ಸರ್, ಕುಡಿದ ಅಮಲಲ್ಲಿ ಈ ಥರ ಮಾಡಿದಾರಾ ಹಿಂಗೆ ಅಂತ ಸರ್? ಕುಡಿದು ಬಿಟ್ಟು ಈ ಥರ ಮಾಡಿದಾರಾ ಏನು?
ನೋಡಿ, ಎಲ್ಲಾರ್ದು ಮೊದಲಿಂದ ಪರಿಚಯ ಇದೆ. ಅದೇ ಸೇಮ್ ಊರಿಂದ ಎಲ್ಲರೂ ಅಕ್ಕಪಕ್ಕ ಊರಿಂದ ಬಂದಿದ್ದಾರೆ. ಹೆಲ್ಕಂಡಿ ಡಿಸ್ಟಿಕ್ಕಿಂದ ಮೂರು ನಾಲ್ಕು ಜನ ಒಬ್ರು ಒಬ್ರಿಗೆ ರೆಫರ್ ಮಾಡಿದ್ದಾರೆ ಇವ್ರು ಕೆಲಸ ಮಾಡೋಕ್ಕೆ. ಆ ಟೈಮ್ಗೆ ಏನಾದರೂ ಕುಡಿತಾ ಇದ್ದಾರೆ. ಆ ಟೈಮ್ಗೆ ಏನಾದರೂ ಗಲಾಟೆ ಸ್ಟಾರ್ಟ್ ಆಗಿದೆ. ಯಾರ್ದು ಫ್ಯಾಮ್ಲಿಯಿಂದ ಫೋನ್ ಬಂತು, ಫ್ಯಾಮ್ಲಿದು ಫೋನ್ ಬೇರೆ ಯಾರು ಕಿತ್ಕೊಂಡು ಬೇರೆ ಫ್ರೆಂಡ್ ಅವ್ರ ಬಗ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ ಕಿ ನೋಡಿ, ನಿಮ್ಮ ಮಗ ಖರಾಬ್ ಆಗಿದ್ದಾರೆ, ಪ್ರತಿದಿನ ಕುಡಿತಾ ಇದ್ದಾರೆ, ಈ ಥರ ಏನಾದರೂ ಕಂಪ್ಲೇಂಟ್ ಮಾಡಿ. ಸೊ ಯಾರ್ದು ಕಂಪ್ಲೇಂಟ್ ಆಗಿದೆ, ಅವರು ತುಂಬ ಬೇಜಾರಾಗಿ ಈ ಥರ ಅಟ್ಯಾಕ್ ಮಾಡ್ಕೊಂಡಿದ್ದಾರೆ ಅವ್ರ ಮೇಲೆ.
ಅಂದರೆ ಏನರಲ್ಲಿ ಅಟ್ಯಾಕ್ ಮಾಡಿರೋದು ಸರ್? ಏನೋ ಅಟ್ಯಾಕ್ ಏನ್ರಲ್ಲಿ ಮಾಡಿರೋದು ಸರ್ ಹೊಡೆದಿರೋದು?
ಅದು ಪಕ್ಕದಲ್ಲಿ ಅವ್ರಿಗೆ ಒಂದು ವುಡನ್ ಪೀಸ್ ಸಿಕ್ಕಿದೆ. ಆ ವುಡನ್ ಪೀಸಿಂದ ಅವರು ಫೇಸ್ ಮೇಲೆ ಮತ್ತು ನೆಕ್ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಎಕ್ಸ್ಟ್ರೀಮ್ ಬ್ಲಡ್ ಲಾಸ್ ಕಾರಣ ಬಗ್ಗೆ ಮತ್ತು ಶಾರ್ಪ್ ಇಂಜರೀಸ್ ಕಾರಣ ಬಗ್ಗೆ ಡೆತ್ ಆಗಿದೆ ಅವ್ರದ್ದು.
Okay sir, thank you.